ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ A2 ಆರೋಪಿ ನಟ darshan ಅವರು ಜೈಲಲ್ಲಿದ್ದಾರೆ. ಬಟ್ ಜೈಲಲ್ಲಿ ಅವರಿಗೆ ಕನಿಷ್ಠ ಸೌಲಭ್ಯ ಸಿಗ್ತಾ ಇಲ್ಲ ಅನ್ನುವ ಆರೋಪ ಇತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ವರದಿ ಕೂಡ ಸಲ್ಲಿಕೆ ಆಗಿದೆ. ಆ ವರದಿಯಲ್ಲಿ ಒಂದಿಷ್ಟು ಅಂಶಗಳಿರುವಂಥದ್ದು. ಇದು ಎಲ್ಲೋ ಒಂದ್ ಕಡೆ darshan ಅವರಿಗೆ ಹಿನ್ನಡೆಯಾಯ್ತಾ ಅಂತ ಪ್ರಶ್ನೆ. darshan ಅವರಿಗೆ ಜೈಲಲ್ಲಿ ಕನಿಷ್ಠ ಸೌಲಭ್ಯ ಸಿಗ್ತಾ ಇಲ್ಲ ಅನ್ನುವ ಆರೋಪ ಇತ್ತು. ಈಗ 52ನೇ CCH ಕೋರ್ಟ್ಗೆ ಕಾನೂನು ಸೇವೆಗಳ ಪ್ರಾಧಿಕಾರ ವರದಿ ಸಲ್ಲಿಕೆ ಮಾಡಿದೆ. ಪ್ರಾಧಿಕಾರದ ವರದಿಯಿಂದ darshan ನಾಟಕ ಬಯಲಾಗಿದೆ, ಸಂಕಷ್ಟ ಅಂತ ಹೇಳ್ತಾ ಇದೆ ಆಗ್ಲೇ, ಇದೇ ಸಂಕಷ್ಟ ಅಂತ. ಹಾಗಾದ್ರೆ ಏನು ಹೇಳ್ತು ಈ ವರದಿಯಲ್ಲಿ? ಏನಿದೆ? darshan ಅವರು ನಾಟಕ ಮಾಡ್ತಾ ಇದ್ದಾರಾ? ಇಷ್ಟು ದಿನ ನನಗೆ ಬೆನ್ನು ನೋವು ಅಂತ ಹೇಳ್ತಾ ಇದ್ರು, ಇದೆಲ್ಲವೂ ಕೂಡ ಸುಳ್ಳ, ಕನಿಷ್ಠ ಸೌಲಭ್ಯ ಕೊಟ್ಟೇ ಇಲ್ಲ ಅಂತ ಹೇಳ್ತಾ ಇದ್ರಲ್ವಾ? ಕನಿಷ್ಠ ಸೌಲಭ್ಯ ಕೊಟ್ಟೇ ಇಲ್ಲ ಅಂತ ಹೇಳ್ತಾ ಇದ್ದು ಕೂಡ ಸುಳ್ಳ ಅಂತ ಹೇಳಿದ್ರೆ ಹೌದು ಅಂತ. ಕಾರಣ ಏನು ಅಂತ ಹೇಳಿದ್ರೆ, darshan ಅವರಿಗೆ ಜೈಲಲ್ಲಿ ಎಲ್ಲಾ ಸೌಲಭ್ಯ ಸಿಗ್ತಾ ಇದೆ. ಎಲ್ಲಾ ಸೌಲಭ್ಯ ಅಂತ ಹೇಳಿದ್ರೆ ವಿಚಾರಣಾ ಅಧೀನ ಕೈದಿಗೆ ಜೈಲಾಧಿಕಾರಿಗಳು ಏನೆಲ್ಲ ಕೊಡಬಹುದೋ ಅದೆಲ್ಲವನ್ನೂ ಕೂಡ ಕೊಟ್ಟಿದ್ದಾರೆ. ಏನೆಲ್ಲ ಸೌಲಭ್ಯ ಕೊಡಬಹುದೋ ಎಲ್ಲವನ್ನೂ ಕೂಡ ಕೊಟ್ಟಿದ್ದಾರೆ. ಆದರೂ ಕೂಡ ನನಗೇನೂ ಸಿಕ್ಕಿಲ್ಲ ಅನ್ನುವ ರೀತಿಯಲ್ಲಿ ಪದೇ ಪದೇ ಅರ್ಜಿಯನ್ನು ಸಲ್ಲಿಕೆ ಮಾಡ್ತಾ ಇದ್ರು. ಇತ್ತೀಚೆಗಷ್ಟೇ ಸ್ವತಃ ನ್ಯಾಯಾಧೀಶರೇ ಬಂದು ಪರಿಶೀಲನೆ ಮಾಡಲಿ ಜೈಲಲ್ಲಿ ಹೇಗಿದೆ ವ್ಯವಸ್ಥೆ ಅಂತ ಹೇಳಿ ಒಂದು ಅರ್ಜಿಯನ್ನು ಹಾಕ್ಕೊಂಡಿದ್ರು. ಅದಾದ ನಂತರ ಅರ್ಜಿಯನ್ನು ಪುರಸ್ಕರಿಸಿದಂಥ ನ್ಯಾಯಾಧೀಶರು ಒಂದು ವರದಿಯನ್ನು ತಯಾರು ಮಾಡಿದ್ದಾರೆ. ನೋಡಿ, ಗಮನಿಸ್ತಾ ಇರ್ಬೋದು. ಏನು ಅಂತ ಹೇಳಿದ್ರೆ, ಜೈಲಾಧಿಕಾರಿಗಳು ತಮ್ಮ ಕೈಪಿಡಿಯಲ್ಲಿ ಏನು ನಿಯಮ ಇದೆಯೋ ಆ ಎಲ್ಲ ನಿಯಮವನ್ನು ಕೂಡ ಪಾಲಿಸಿದ್ದಾರೆ ಅಂತ ಹೇಳಿ ಕಾನೂನು ಸೇವಾ ಪ್ರಾಧಿಕಾರ ವರದಿಯನ್ನು ಕೊಟ್ಟಿದೆ. darshan ಅವರ ಬ್ಯಾರಕ್ಕಲ್ಲಿ ಒಂದು ಇಂಡಿಯನ್ ವೆಸ್ಟರ್ನ್, ಎರಡು ವೆಸ್ಟರ್ನ್ ಟಾಯ್ಲೆಟ್ಸ್ ಕೂಡ ಇದೆಯಂತೆ. ಹಾಸಿಗೆ ದಿಂಬು ಕೊಟ್ಟಿಲ್ಲ ಅನ್ನುವ ಆರೋಪ ಸುಳ್ಳಾಗಿದೆ. ಹಾಸಿಗೆ ದಿಂಬು ಎಲ್ಲವನ್ನೂ ಕೂಡ ಕೊಟ್ಟಿದ್ದಾರೆ. ಅಂದರೆ ವಿಚಾರಣಾ ಅಧೀನ ಕೈದಿಗೆ ಇವರು ಕೇಳಿದ ರೀತಿಯಲ್ಲಿ ಹಾಸಿಗೆ ದಿಂಬು ಕೊಡಲಿಕ್ಕೆ ಅವಕಾಶ ಇಲ್ಲ. ಇದರ ಜೊತೆಗೆ ಈ ಬಿಸಿಲಲ್ಲಿ ನಡೆಯುವಂಥ ಅವಕಾಶ ಬಿಟ್ಟರೆ ಇನ್ನೆಲ್ಲ ಸೌಲಭ್ಯಗಳನ್ನು ಕೂಡ ಕೊಟ್ಟಿದ್ದಾರೆ ಅಂತ. ಆದರೂ ಕೂಡ darshan ಇರುವಂತಹ ಬ್ಯಾರಕ್ಕಲ್ಲಿ ಗಾಳಿ ಬರ್ತಾ ಇದೆ, ಬೆಳಕಿದೆ ಅನ್ನುವಂಥ ವರದಿಯಲ್ಲಿ ಅನ್ನೋದಿದೆ.
ಮತ್ತೊಂದು ಕಡೆ ಟಿವಿ ಕೊಟ್ಟಿಲ್ಲ ಅಂತ ಹೇಳಿ darshan ಅವರು ಒಂದು ತಕರಾರನ್ನು ತೆಗೆದಿದ್ರು. ಟಿವಿ ಕೊಟ್ಟಿಲ್ಲ ನನಗೆ ಅಂತ. ಜೈಲಲ್ಲಿ ಸಾಮೂಹಿಕವಾಗಿ ಟಿವಿ ನೋಡಲಿಕ್ಕೆ ಅವಕಾಶ ಇದೆ, ಆದರೆ ಪ್ರತಿ ಬ್ಯಾರಕ್ಕೂ ಕೂಡ ಒಂದು ಟಿವಿ ಕೊಟ್ಕೊಂಡು ಹೋದರೆ ಅದೇನದು ರೆಸಾರ್ಟ್ ಕೆಟ್ಟೋಯ್ತಾ ಅಂತ. ಮತ್ತು CCTV ಅಳವಡಿಕೆ ಮಾಡಿದ್ದಾರೆ, ಓಡಾಡಲಿಕ್ಕೆ ಅವಕಾಶವನ್ನು ಕೊಡ್ತಾ ಇಲ್ಲ, ಅಂದರೆ ವಾಕಿಂಗ್ ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ, ನನಗೆ ಬೆನ್ನು ನೋವಿದೆ, ಸೊ ನನಗೊಂದಿಷ್ಟು ಸೌಲಭ್ಯ ಕೊಡಬೇಕು ಅಂತ ಮನವಿಯನ್ನು ಮಾಡಿಕೊಂಡಿದ್ರು. ಬಟ್ ವಿಚಾರಣಾಧೀನ ಕೈದಿ ಸ್ವಾಮಿ ನೀವು, ವಿಚಾರಣಾಧೀನ ಕೈದಿಗೆ ಏನೆಲ್ಲ ಸೌಲಭ್ಯಗಳನ್ನು ಕೊಡಬಹುದೋ ಆ ಎಲ್ಲವನ್ನೂ ಕೂಡ ಕೊಟ್ಟಿದ್ದೀವಿ. ಜೊತೆಗೆ ಆ ಚರ್ಮ ರೋಗದ ಬಗ್ಗೆ ಕೂಡ ಅವರು ಪ್ರಸ್ತಾವನೆ ಮಾಡ್ತಾ ಇದ್ರು, ಅದಕ್ಕೂ ಕೂಡ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರಂತೆ. ಮತ್ತು ಫಿಸಿಯೋಥೆರಪಿಗೂ ಕೂಡ ಅವಕಾಶವನ್ನು ಕೊಟ್ಟಿದ್ದಾರಂತೆ. ಇನ್ನು ಸೊಳ್ಳೆ ಬತ್ತಿ, ಕನ್ನಡಿ, ಬಾಚಣಿಗೆ ಕೊಡ್ತಾ ಇಲ್ಲ ಅಂತ ಹೇಳಿ ಮನವಿಯನ್ನು ಮಾಡ್ಕೊಂಡಿದ್ರು. ಅಂದರೆ ಸೊಳ್ಳೆ ಕಚ್ಚುತ್ತಾ ಇದೆ, ಸೊಳ್ಳೆ ಬತ್ತಿ ಕೊಡಿ ಅಂತ ಹೇಳಿ ಮನವಿಯನ್ನು ಮಾಡ್ಕೊಂಡಿದ್ರು. ಆದರೆ ಜೈಲಾಧಿಕಾರಿಗಳು ಹೇಳ್ತಾ ಇದ್ದಾರೆ, ಇಲ್ಲ ಇಲ್ಲ, ನಮ್ಮ ಕೈಪಿಡಿಯಲ್ಲಿ ಏನು ನಿಯಮಗಳಿದೆ ಅದೆಲ್ಲವನ್ನು ಕೂಡ ಪಾಲಿಸಿದ್ದೀವಿ ಅಂತ, ಎಲ್ಲವನ್ನೂ ಪಾಲಿಸಿದ್ದೀವಿ ಅಂತ ಅವರು ಹೇಳ್ತಾ ಇದ್ರು. ಈಗ ಸ್ವತಃ ಪ್ರಾಧಿಕಾರ ಒಂದು ವರದಿಯನ್ನು ತಯಾರು ಮಾಡಿದೆ. ಹೀಗಾಗಿ darshan ಅವರಿಗೆ ಹಿನ್ನಡೆಯಾಗಿದೆ.